ಮಾಲೂರು ತಾಲೂಕಿನ ಟೇಕಲ್ ಹೋಬಳಿ ಶ್ರೀಕಂಠಪುರ ಕೆರೆ ಅಂಗಳದಲ್ಲಿ ಗಣಿ ಮಾಫಿಯಾ ನಡೆಸುವವರು ಅಕ್ರಮವಾಗಿ 50 ಅಡಿ 1 ಕಿಲೋಮೀಟರ್ ರಸ್ತೆಯನ್ನ ನಿರ್ಮಿಸಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ತೆರವುಗೊಳಿಸುವಂತೆ ಸಾಮಾಜಿಕ ಹೋರಾಟಗಾರ ಎಸ್ಟಿ ನವೀನ್ ಕುಮಾರ್ ಒತ್ತಾಯಿಸಿದರು. ಇಂದು ಕೋಲಾರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾನೂನು ಬಾಹಿರವಾಗಿ ಕೆರೆ ಅಂಗಳವನ್ನ ಹಾಳು ಮಾಡುತ್ತಿರುವ ಗಣಿ ಮಾಫಿಯಾದವರ ಮೇಲೆ ಕ್ರಮ ಕೈಗೊಂಡು ಮುಂದಿನ ಭವಿಷ್ಯಕ್ಕೆ ಪ್ರಕೃತಿಯನ್ನ ಉಳಿಸಬೇಕು ಅಂತ ಆಗ್ರಹಿಸಿದರು. 2022ರ ಏಪ್ರಿಲ್ ತಿಂಗಳಿನಲ್ಲಿ ರಸ್ತೆ ನಿರ್ಮಾಣ ಮಾಡಲು ಹೊರಟಾಗ ಪರಿಸರವಾದಿಗಳು, ರೈತರು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿ ಅಕ್ರಮವಾಗಿ ರಸ್ತೆ ನಿರ್ಮಾಣ ಮಾಡುತ್ತಿರುವುದನ್ನು ತಡೆ ನೀಡುವ ಆದೇಶ ನೀಡಿದ್ರು. ಆದರೆ ಈಗ ರಾಜಾರೋಷವಾಗಿ ಕೆರೆ ಅಂಗಳದಲ್ಲಿ ರಸ್ತೆ ನಿರ್ಮಾಣವಾಗಿರುವುದು ನೋಡಿದ್ರೆ ಗಣಿ ಮಾಫಿಯಾದವರು ಹಾಗೂ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂಬಂತ ಅನುಮಾನ ಮೂಡ್ತಾ ಇದೆ ಅಂತ ದೂರಿದ್ರು. ಒಂದು ತಿಂಗಳಲ್ಲಿ ಕ್ರಮ ಕೈಗೊಂಡು ಕಾನೂನು ಬಾಹಿರವಾಗಿ ನಿರ್ಮಿಸಿರುವ ರಸ್ತೆಯನ್ನ ತೆರವುಗೊಳಿಸಬೇಕು. ಇಲ್ಲವಾದಲ್ಲಿ ರೈತರು, ಪರಿಸರವಾದಿಗಳು, ಸಂಘ ಸಂಸ್ಥೆಗಳು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋರಾಟ ನಡೆಸಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಯುವ ಸಾಮಾಜಿಕ ಹೋರಾಟಗಾರ ಓ ಚಂದ್ರಾರೆಡ್ಡಿ ಭಾಗಿಯಾಗಿದ್ರು.
MLA ಕೈ ಹಾಕಿದ್ದಾರೆ, MP ಕೈ ಹಾಕಿದ್ದಾರೆ, ಇನ್ನೊಬ್ರು ಕೈ ಹಾಕಿದ್ದಾರೆ, ಅವ್ರ ಕೈ ಹಾಕಿದ್ದಾರೆ ಅಂತ ಹೇಳ್ತಾರೆ. ಆದರೆ ಯಾವುದೇ ಕ್ರಮ ಇರೋಲ್ಲ. ನಾವು ಕೊಡೋ ಅರ್ಜಿನ ಎತ್ತಿ ಬುಟ್ಟೆಯಲ್ಲಿ ಹಾಕ್ತಾರೆ. ಮೊನ್ನೆ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈ ಥರ ಪರಿಸ್ಥಿತಿ ಇವತ್ತು ಯಾವುದೇ ಕಾನೂನು ಅಲ್ಲಿ ವರ್ಕ್ ಅವರೇ ದಾಖಲೆ ಕೊಟ್ಟಿದ್ದಾರೆ RTIಯಲ್ಲಿ ಯಾವುದೇ. ಮತ್ತೆ ಮತ್ತೆ ನೀವೇ ಏಪ್ರಿಲ್ 14ನೇ ತಾರೀಕು ಕೆರೆಯಲ್ಲಿ ಇದು ಬಿಟ್ಟು ಮತ್ತೆ ಗ್ರಾಮ ಪಂಚಾಯತಿ ಹೇಳಬೇಕು. ಮೊನ್ನೆ ಕೆರೆ ಮುಚ್ಚಿರುವಂಥ ಈ ವೆಂಕಟೇಶ್ ಗೌಡನ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕಂತ ಈ ಮುಖಾಂತರ ನಾನು ಮನವಿ ಮಾಡ್ತೇನೆ. ಈ ಅಕ್ರಮ ವರ್ಷಕ್ಕೆ 300ರಿಂದ 400 ಕೋಟಿ ರಾಯಲ್ಟಿ ನಡೆದಿದೆ. ಇದ್ರ ತನಿಖೆ ಆಗಬೇಕು. ಇದನ್ನು ನಾಳೆ ನಾನು ಕೂಡ ಇಡೀ.